Joida ತಾಲೂಕಿನ Shingargav Panchayat ವ್ಯಾಪ್ತಿಯ ಮಾಳಂಬ ಗವಳಿವಾಡದಲ್ಲಿ ಗುರುವಾರ ಬೆಳಿಗ್ಗೆ ನಡೆದ ಭೀಕರ ಘಟನೆ ನಡೆದಿದೆ. ದೊಂಡು ಗಂಗಾರಾಮ್ ವರ್ಕ್ ಐವತ್ತೈದು ವರ್ಷ ಎಂಬಾತನು ತನ್ನ ಸೊಸೆ ಭಾಗ್ಯಶ್ರೀ ಸೋನು ವರ್ಖ್ ಮೂವತ್ತೆರಡು ವರ್ಷ ಅವರನ್ನ ಮನೆಯ ಎದುರಿಗೆ ಗದ್ದಲದ ವೇಳೆ ಕತ್ತಿಯಿಂದ ತಲೆಗೆ ಹೊಡೆದು ಹತ್ಯೆ ಮಾಡಿದ ಘಟನೆ ನಡೆದಿದೆ. Dhondhu Verkh ಮತ್ತು ಸೋನು ವರ್ಖ್ ಅವರ ಕುಟುಂಬದ ಕುಳ ಯಾರ ಬಳಿ ಇರಬೇಕು ಎಂಬ ವಿಚಾರದಲ್ಲಿ ಹಲವು ದಿನಗಳಿಂದ ಕಲಹ ನಡೆಯುತ್ತಿತ್ತು. ಎರಡು ವರ್ಷಗಳ ಹಿಂದೆ ಊರಿನಲ್ಲಿ ಸಭೆ ನಡೆಸಿ ಸಮಜಾಯಿಷಿ ಮಾಡಿಕೊಂಡಿದ್ರು. ಆದರೆ ಕಳೆದ ಕೆಲವು ವರ್ಷಗಳಿಂದ ದೊಂಡು ಅವರ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಎದುರಾಗುತ್ತಿರುವುದರಿಂದ ಕುಳ ನಮ್ಮ ಬಳಿ ಇಲ್ಲಿದ್ದರಿಂದಲೇ ಸಮಸ್ಯೆಗಳ ಆಗ್ತಿವೆ ಎಂಬ ಅನುಮಾನ ಮನಸ್ಸಿನಲ್ಲಿ ಇಟ್ಟುಕೊಂಡು ಕೊನೆಗೆ ಗುರುವಾರ ಕೋಪದ ತೀವ್ರತೆಯಲ್ಲಿ ಸೊಸೆಯ ಮೇಲೆ ದಾಳಿ ಮಾಡಿದ. ತಲೆಗೆ ಹೊಡೆತ ಬಿದ್ದ ಪರಿಣಾಮ ಭಾಗ್ಯಶ್ರೀ ಸ್ಥಳದಲ್ಲಿ ಮೃತಪಟ್ಟರು. ಭಾಗ್ಯಶ್ರೀ ಅವರ ಗಂಡ ಗೋವಾಕ್ಕೆ ಕೆಲಸಕ್ಕೆ ತೆರಳಿದ್ರೆ ಅವರು ನಾಲ್ಕು ಮಕ್ಕಳೊಂದಿಗೆ ಗ್ರಾಮದಲ್ಲಿ ವಾಸಿಸುತ್ತಿದ್ದರು. ಘಟನೆ ತಿಳಿದ ತಕ್ಷಣ Karwar S P Deepan M N, Dandeli D Y S P Shivananda Madarkatti, Joida C P I Chandrashekhar Harihar, Ramnagar P S I Mahantesh Naik ಮತ್ತು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮೃತದೇಹವನ್ನು ರಾಮನಗರ ಸರ್ಕಾರಿ ಆಸ್ಪತ್ರೆಗೆ ಶವ ಪರೀಕ್ಷೆಗೆ ಕಳುಹಿಸಲಾಯಿತು. ಇತ್ತ ಆರೋಪಿಯಾದ ದೊಂಡು ಪರಾರಿಯಾಗಿದ್ದು, ಪೊಲೀಸರು ಅವನಿಗಾಗಿ ಶೋಧ ಕಾರ್ಯ ನಡೆಸಿದ್ದಾರೆ. Nikhil Asurkar, K M M Kannada News, Ramnagar.